ಇವತ್ತು ವಿಶೇಷವಾಗಿ ಕ- ದಕ್ಷಿಣ ಕಾಳಿಕಾ ದೇವಿ ಪೀಠಕ್ಕೆ ಆಗಮಿಸಿದ್ರ. ಸೊ ಇಲ್ಲಿ ನೋಡಿದ್ರೆ ಏನ್ ಅನ್ಸುತ್ತೆ ಗುರುಗಳೇ? ಡೌನ್ ಡೌನ್ ಮೈಕ್ ಡೌನ್ ಮಾಡಿ.
ಇಲ್ಲಿ
ಹಾ, ಹೇಳಿ ಗುರು.
ಅರುಣ ಗುರೂಜಿಯವರ ಆಮಂತ್ರಣದ ಮೇರೆಗೆ ಕೊಲ್ಲೂರಿಂದ ಇಲ್ಲಿ ಈ ದಕ್ಷಿಣ ಕಾಳಿಯ ಪುನಃ ಪ್ರತಿಷ್ಠಾ ಕಾರ್ಯಕ್ರಮಕ್ಕೋಸ್ಕರ ಇಲ್ಲಿಗೆ ಬಂದಿದ್ದೇವೆ. ನಾನು ಮತ್ತು ನಮ್ಮ ಸ್ನೇಹಿತರಾದ ಚಿನ್ಮಯ ಅಡಿಗಳು. ಹಾಗೆ ಇಲ್ಲಿ ಈ ಆ ದೇವಿಯನ್ನು ನೋಡುವಾಗ ದೇವಿ ಸಾನ್ನಿಧ್ಯ ಬಹಳ ಇದೆ. ಹಾಗೆ ಈ ಕ್ಷೇತ್ರ ಇನ್ನು ಮುಂದೆ ಉತ್ತರೋತ್ತರ ಅಭಿವೃದ್ಧಿಯಾಗಿ ಶ್ರೇಯಸ್ಸಾಗುವಂತೆ ಭಕ್ತಜನರಿಗೆ ಆ ದೇವಿ ಅನುಗ್ರಹ ಸಿಕ್ಕಿ ಎಲ್ಲವರಿಗೂ ದೇವರು ಒಳ್ಳೆಯದು ಮಾಡುವಂತೆ ಆ ದೇವಿ ಎಲ್ಲವರಿಗೂ ಅನುಗ್ರಹ ಮಾಡಲಿ. ಹಾಗೆ ಅದನ್ನು ಆರಾಧಕರಾದ ಅರುಣ್ ಗುರೂಜಿ ಅವರಿಗೂ ದೇವರು ಉತ್ತರೋತ್ತರ ಅಭಿವೃದ್ಧಿ ಕೊಟ್ಟು ಶ್ರೇಯಸ್ಸಾಗಿ ಅವರ ಮನಸ್ಸಿನ ಆ ಕಾಮನೆ ಏನೇ ಇದೆಯೋ ಅದು ಸಿದ್ಧಿಯಾಗಿ ಎಲ್ಲವರಿಗೂ ಉತ್ತರೋತ್ತರ ಅಭಿವೃದ್ಧಿಯಾಗಲಿ. ಲೋಕಾ ಸಮಸ್ತ ಸುಖಿನೋ ಭವಂತು.